Hello hi welcome back to my channel Jenushree ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಕೇವಲ ಅರ್ಧ ಗ್ರಾಮಿಂದ ಇರುವಂಥ ಒಡವೆಗಳನ್ನ ತೋರಿಸ್ತಾ ಹೋಗ್ತೀನಿ ಈ ಶಾಪ್ ಬಂದು ರಾಜಶ್ರೀ ಜ್ಯುವೆಲರ್ಸ್ ಮೈಸೂರಲ್ಲಿ ಇರುವಂಥದ್ದು ಅಗತ್ಯ ಇದ್ರೆ ವಿಸಿಟ್ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ನೋಡಿ ಫ್ರೆಂಡ್ಸ್ ಒಂದು ಎಳೆ ಮಾಂಗಲ್ಯ ಚೈನ್ ಸೈಡಲ್ಲಿ ವೈಟ್ ಸ್ಟೋನ್ ಮೋಪ್ಗಳು ಕೂಡ ಇವೆ ಒಂದು ಮಾಂಗಲ್ಯ ಹಾಗೆ ಎರಡು ಸೈಡಲ್ಲಿ ಮ್ಯಾಂಗೋ ಡಿಸೈನ್ ಕಾಸುಗಳು ಎಷ್ಟು ಗ್ರ್ಯಾಂಡ್ ಆಗಿದೆ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ವೆಯ್ಟ್ ಬಂದು ಸಿಕ್ಸ್ಟಿ ಸಿಕ್ಸ್ ಗ್ರಾಮ್ಗೆ ಇದೆ ನೆಕ್ಸ್ಟ್ ನೋಡಿ short chain simple plain design ಒಂದು ರೌಂಡ್ ಶೇಪ್ ಒಂದು ರೌಂಡ್ ಶೇಪ್ ವೆಂಕಟೇಶ್ವರ ಡಿಸೈನ್ ಇರುವಂಥ ಪೆಂಡೆಂಟ್ ಇದೆ ತುಂಬಾನೇ ಸಿಂಪಲ್ ಲೈಟ್ ವೇಟ್ ಕೂಡ ಇದೆ ವೇರ್ ಮಾಡಿದ್ರೆ ತುಂಬಾನೇ ಮುದ್ದಾಗಿ ಕಾಣುತ್ತೆ ವೆಯ್ಟ್ ನೋಡೋದಾದ್ರೆ ಫಿಫ್ಟೀನ್ ಗ್ರಾಮ್ಗೆ ಫಿಫ್ಟೀನ್ ಗ್ರಾಮ್ ಒಳಗಡೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಬ್ಯೂಟಿಫುಲ್ ಡಿಸೈನ್ ಮಾಂಗಲ್ಯ ಮಾಂಗ್ ಟೀಕಾ design pink and green stone ಕೂಡ ಇವೆ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ವೆಯ್ಟ್ ನೋಡೋದಾದರೆ ಟೆನ್ ಗ್ರಾಮ್ ಒಳಗಡೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಕೋರಲ್ ಬೀಡ್ ಹಾಗೆ ಗೋಲ್ಡ್ ಬಾಲ್ಗಳು ಇರುವಂಥ ಹಾಗೆ ಒಂದು ಲಕ್ಷ್ಮಿ ಸಹ ಲಕ್ಷ್ಮಿ ಕಾಸು ಸಹ ಇದೆ ಹಾಗೆ ಸೈಡಲ್ಲಿ ಒಂದು ಸ್ಟೋನಲ್ಲಿ ಮಾಡಿರೋ ಮೋಪ್ ಕೂಡ ಇದೆ ನೋಡಿ ಆಲ್ಮೋಸ್ಟ್ ಇದು ನೋಡೋದಾದ್ರೆ ಕೂರ್ಗ್ ಜಾಸ್ತಿ ವೇರ್ ಮಾಡುವಂಥದ್ದು ವೆಯ್ಟ್ ನೋಡೋದಾದ್ರೆ ತರ್ಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಎರಡು ಎರಡು ಎಳೆ ಜೋಮಾಲ ಗುಂಡು ಹಾರ ಎಷ್ಟು ಬ್ಯೂಟಿಫುಲ್ ಆಗಿದೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಹಾಗೆ ಇದಕ್ಕೆ ಪೆಂಡೆಂಟ್ ಕೂಡ ಅಟ್ಯಾಚ್ ಮಾಡ್ಕೋಬಹುದು ವೆಯ್ಟ್ ನೋಡೋದಾದ್ರೆ ಟ್ವೆಂಟಿ ಟು ತರ್ಟಿ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ traditional design one pair bangles ತುಂಬಾನೇ ಬ್ಯೂಟಿಫುಲ್ ಡಿಸೈನ್ ಇದೆ ಹಾಗೆ ಶೈನಿಂಗ್ ಕೂಡ ಇದೆ ನೋಡಿ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ವೇಟ್ ನೋಡೋದಾದ್ರೆ ಟ್ವೆಂಟಿ ಗ್ರಾಮ್ ಟ್ವೆಂಟಿ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಒನ್ ಪೇರ್ ಸೈಡ್ ಮಾಟಿ ಎಷ್ಟು ಗ್ರ್ಯಾಂಡ್ ಆಗಿದೆ ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥದ್ದು ವೇರ್ ಮಾಡಿದ್ರೆ ಎಲ್ಲ ಫಂಕ್ಷನ್ಸ್ಗೂ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ವೆಯ್ಟ್ ನೋಡೋದಾದ್ರೆ ಟ್ವೆಂಟಿ ಗ್ರಾಮ್ ಒಳಗಡೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಸಿಂಪಲ್ ಬ್ಯೂಟಿಫುಲ್ ಡಿಸೈನ್ ಇರೋ ನೆಕ್ಲೆಸ್ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಹಾಗೆ ವೈಟ್ ಸ್ಟೋನ್ ಹಾಗೆ ರೆಡ್ ಸ್ಟೋನ್ಗಳಿವೆ ಪೆಂಡೆಂಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ ಸಿಂಪಲ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ವೆಯ್ಟ್ ನೋಡೋದಾದ್ರೆ ತರ್ಟಿ ಸೆವೆನ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಲಕ್ಷ್ಮೀ ಕಾಸು ಹಾಗೆ ಪೀಕಾಕ್ ಡಿಸೈನಲ್ಲಿ ಮಾಡಿರುವಂಥ ಕಲೆಕ್ಷನ್ಸ್ಗಳು ಗ್ರ್ಯಾಂಡ್ ಗ್ರ್ಯಾಂಡ್ ಕೂಡ ಇವೆ ತುಂಬಾ ಬ್ಯೂಟಿಫುಲ್ ಡಿಸೈನ್ ಕಲೆಕ್ಷನ್ಸ್ ಎಲ್ಲ ಫಂಕ್ಷನ್ ವೇರ್ ಮಾಡ್ಬೋದು ವೆಯ್ಟ್ ನೋಡೋದಾದ್ರೆ ಕೇವಲ ತ್ರೀ ಟು ಫೈವ್ ಗ್ರಾಮ್ಗೆ ಸಿಗುತ್ತೆ ನೆಕ್ಸ್ಟ್ ನೋಡಿ ಕರಿಮಣಿ ಇರುವಂತಹ ಹಾಗೂ ಎರಡು ಎಳೆ ಒಂದು ಎಳೆ ಮಂಗಲ ಚೈನ್ ಡಿಸೈನ್ಗಳು ಹಾಗೆ ಮಾಂಗಲ್ಯ ಕೂಡ ಇವೆ ನೋಡಿ ಇಷ್ಟು ಕಡಿಮೆ ಗ್ರಾಮ್ಗೆ ಸಿಗುವಂಥದ್ದು ತುಂಬಾನೇ ಬ್ಯೂಟಿಫುಲ್ ಲೈಟ್ ವೇಟ್ ಕೂಡ ಇದೆ ವೆಯ್ಟ್ ನೋಡೋದಾದ್ರೆ ಕೇವಲ ಸಿಕ್ಸ್ ಟು ಫೋರ್ ಫಿಫ್ಟೀನ್ ಗ್ರಾಮ್ಗೆಲ್ಲ ಸಿಗುತ್ತೆ ನೆಕ್ಸ್ಟ್ ನೋಡಿ ಶಾರ್ಟ್ ನೆಕ್ಲೆಸ್ ಸೆಟ್ಟು ಎಷ್ಟು simple light weight collections Lakshmi design ಇರುವಂಥದ್ದು ಹಾಗೆ ಒಂದು ಪೇರ್ ಇಯರಿಂಗ್ಸ್ ಕೂಡ ಇದೆ ಎಷ್ಟು ಬ್ಯೂಟಿಫುಲ್ ಇದೆ ನೋಡ್ತಿದ್ರಲ್ಲ ವೆಯ್ಟ್ ನೋಡೋದಾದ್ರೆ ಕೇವಲ ನೈನ್ ಗ್ರಾಮ್ಗೆಲ್ಲ ಸಿಗುತ್ತೆ ನೆಕ್ಸ್ಟ್ ನೋಡಿ ಶಾರ್ಟ್ ನೆಕ್ಲೆಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಮ್ಯಾಂಗೋ ಡಿಸೈನಿಂದ ಮಾಡಿರುವಂಥದ್ದು ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ ಹಾಗೆ ಗ್ರೀನ್ ಅಂಡ್ ಪಿಂಕ್ ಬೀಡ್ಗಳಿವೆ ನೋಡಿ ಒಂದು ಪೇರ್ ಜುಮ್ಕಸ್ ಕೂಡ ಹಾಫ್ ಜುಮ್ಕಸ್ ಕೂಡ ಇದೆ ತುಂಬಾ ಗ್ರ್ಯಾಂಡ್ ಕಲೆಕ್ಷನ್ಸ್ ಮದುವೆ ಹಾಗೂ ಎಲ್ಲ ಫಂಕ್ಷನ್ಸ್ಗೂ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ ವೆಯ್ಟ್ ನೋಡೋದಾದ್ರೆ ಕೇವಲ ತರ್ಟಿ ಗ್ರಾಮ್ಗೆ ಬರುವಂಥದ್ದು ಕಡಿಮೆ ಗ್ರಾಮ್ಗೂ ಕೂಡ ಮಾಡಿಸ್ಕೋಬಹುದು ನೆಕ್ಸ್ಟ್ ನೋಡಿ ಗ್ರೀನ್ ಕ್ರಿಸ್ಟಲ್ ಬೀಡ್ ಹಾಗೂ ಗೋಲ್ಡ್ ಬಾಲ್ಗಳು ಮಿಕ್ಸಲ್ಲಿರೋ ಚೋಕರ್ ನೆಕ್ಲೆಸ್ ಪೆಂಡೆಂಟ್ ಪೀಕಾಕ್ ಡಿಸೈನ್ ಇರುವಂಥದ್ದು. ತುಂಬಾ ಸಿಂಪಲ್, ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಟೂ ಟು ಫೋರ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಸಿಂಪಲ್ ನೆಕ್ಲೆಸ್ ಡಿಸೈನ್ ಹಾಗೆ ಪೆಂಡೆಂಟ್ ವೈಟ್ ಸ್ಟೋನ್ಗಳಿರೋ three in one necklace to ತುಂಬಾ ಚೆನ್ನಾಗಿದೆ. ವೆಯ್ಟ್ ನೋಡೋದಾದ್ರೆ ಏಯ್ಟೀನ್ ಟು ಟ್ವೆಂಟಿ ನೈನ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ನೋಡಿ ಬೀಡ್ಗಳಿಂದ ಹಾಗೆ ಕ್ಲೋರೋಫಾರ್ಮ್ ಗೋಲ್ಡ್ ಬೀಡ್ಗಳನ್ನ ಯೂಸ್ ಮಾಡಿ ಲಾಂಗ್ ಹಾರ ಮಾಡಿರುವಂಥದ್ದು. ಹಾಗೆ ಒಂದು ಪೇರ್ ಕೋರಲ್ ಬೀಡ್ ಇರೋ ಇಯರಿಂಗ್ಸ್ ಕೂಡ ಇದೆ. ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡ್ ಕೋರಲ್ ಬೀಡ್ ಇರುವಂಥದ್ದು. ನೋಡಿದ್ರಲ್ಲ, ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೇಟ್ ನೋಡೋದಾದ್ರೆ ತರ್ಟಿ ಗ್ರಾಮ್ಗೆ ಇದೆ. ನೋಡಿ, ಎರಡು ಎಳೆ ಸಿಂಪಲ್ ಡಿಸೈನ್ ಶಾರ್ಟ್ ಮಂಗಲ ಚೈನ್, ಕರಿಮಣಿ ಇರುವಂಥದ್ದು. ಹಾಗೆ ಪೆಂಡೆಂಟ್ ವೈಟ್ ಸ್ಟೋನಲ್ಲಿ ಮಾಡಿರುವಂಥ ಮಾಡಿರೋ ಪೆಂಡೆಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ. ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಟ್ವೆಂಟಿ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮೀ ಕಾಸುಗಳಿಂದ ಲೇಟೆಸ್ಟ್ ಡಿಸೈನಲ್ಲಿ ಮಾಡಿರುವಂಥದ್ದು. ಹಾಗೆ ಪೀಕಾಕ್ ಡಿಸೈನ್ ಪೆಂಡೆಂಟ್ ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ವೆಯ್ಟ್ ಬಂದು ಸಿಕ್ಸ್ಟೀನ್ ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, latest design short necklace design ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ಹಾಗೆ ವೈಟ್ ಅಂಡ್ ಹಾಗೆ ವೈಟ್ ಅಂಡ್ ಹಾಗೂ ಗ್ರೀನ್ ಸ್ಟೋನ್ ಅಲ್ಲಿ ಇರೋ ಪೆಂಡೆಂಟ್ ಕೂಡ ಇದೆ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಸಿಕ್ಸ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಲಾಕ್ ಗ್ರೀನ್ ಕೋರಲ್ ಬೀಡ್ಗಳು ಹ್ಯಾಂಗ್ ಮಾಡಿರುವಂಥ beautiful simple light weight necklace design. ಕೇವಲ ಇವು ಏಯ್ಟ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, two pair traditional design pay two pair bangle ಹಾಗೆ ಗ್ರೀನ್ ಹಾಗೂ ರೆಡ್ ಸ್ಟೋನ್ ಕೂಡ ಇದೆ. ಎಷ್ಟು ಗ್ರ್ಯಾಂಡ್ ಕೂಡ ಕಾಣ್ತಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕಂಟಿ ನೆಕ್ಲೆಸ್ ಡಿಸೈನ್ ಪೆಂಡೆಂಟ್ ನೋಡಿ, ಪೆ ವೈಟ್ ಸ್ಟೋನ್ ಹಾಗೆ ಪಿಂಕ್ ಸ್ಟೋನ್ಗಳು, ಪಿಂಕ್ ಬೀಡ್ಗಳು ಸಹ. ಒಂದು ಪೇರ್ ಚಾಂದ್ಬಲಿ ಇಯರಿಂಗ್ಸ್ ಕೂಡ ಇದೆ. ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ. ವೈಟ್ ವೆಯ್ಟ್ ನೋಡೋದಾದ್ರೆ ಏಯ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಹಾಗೂ ಪೀಕಾಕ್ ಡಿಸೈನ್ ಹಾಗೆ ವೈಟ್ ಪರ್ಲ್ ಹಾಗೂ ವೈಟ್ ಕೋರಲ್ ಬೀಡ್ಗಳಿರೋ ಗ್ರ್ಯಾಂಡ್ ಲುಕ್ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೆಯ್ಟ್ ನೋಡೋದಾದ್ರೆ ಫೈವ್ ಟು ಏಯ್ಟ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ ಹಾಗೂ ಒನ್ ಗೋಲ್ಡ್ ಬೀಡ್ಗಳಿರುವ ಒಂದು ಎಳೆ ಮಾಂಗಲ್ಯ ಚೈನ್ ಡಿಸೈನ್ ಹಾಗೆ ವೆಂಕಟೇಶ್ವರ ಡಿಸೈನ್ ಸಿಂಬಲ್ ವೈಟ್ ಸ್ಟೋನ್ ನಿಂದ ಮಾಡಿರುವಂತ ತಾಳಿ ಇರುವಂಥದ್ದು. ನೋಡ್ತಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದ್ರೆ ತರ್ಟಿ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ಗ್ರೀನ್ ಬೀಡ್ ಹಾಗೂ ಲಕ್ಷ್ಮೀ ಕಾಸುಗಳಿಂದ ಮಾಡಿರುವಂಥ ಕಿವಿ ತುಂಬ ಕಾಣೋ ಅವೆಲವಾಗಿರೋ ಕಲೆಕ್ಷನ್ಸ್ಗಳು. ವೇರ್ ಮಾಡಿದ್ರೆ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದ್ರೆ ಸಿಕ್ಸ್ ಟು ಏಯ್ಟ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಹಾಫ್ ಜುಮ್ಕಾಸ್ ಹಾಗೆ ಬ್ಲಾಕ್ ಬೀಡಿರೋ ಬ್ಯೂಟಿಫುಲ್ ಇಯರಿಂಗ್ಸ್ ಕಲೆಕ್ಷನ್ಸ್ ತುಂಬಾ ಬ್ಯೂಟಿಫುಲ್ ಆಗಿವೆ. ವೆಯ್ಟ್ ನೋಡೋದಾದ್ರೆ ಫೈವ್ ಟು ಸೆವೆನ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ಎಳೆ ಗುಂಡುಗಳಿಂದ ಮಾಡಿರುವಂಥ ಎಳೆ ಹಾರ ಹಾಗೆ ಪೆಂಡೆಂಟ್ ನೋಡಿ, ಅರ್ಧ ಚಂದ್ರಾಕಾರ ಡಿಸೈನ್ ಪೆಂಡೆಂಟ್ ಹಾಗೆ ವೈಟ್ ಪರ್ಲ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಒಂದು ಎಳೆ ಹಾರ. ವೆಯ್ಟ್ ನೋಡೋದಾದ್ರೆ ತರ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಸ್ಟೆಪ್ ಚೈನ್ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ಒಂದು ಪೇರ್ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್ ಕೂಡ ಇದೆ. ಪೆಂಡೆಂಟ್ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ.
ಮಧ್ಯೆ ಎಲಿಫೆಂಟು, ಎರಡು ಸೈಡಲ್ಲಿ ಪೀಕಾಕ್ ಇದೆ. ಎಷ್ಟು ಬ್ಯೂಟಿಫುಲ್ ಸಿಂಪಲ್ ಡಿಸೈನ್ ಇದೆ ನೋಡಿದ್ರಲ್ಲ. ವೆಯ್ಟ್ ನೋಡೋದಾದರೆ ಕೇವಲ ಟ್ವೆಂಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಗ್ರ್ಯಾಂಡ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದ್ರೆ ಫೈವ್ ಟು ಏಯ್ಟ್ ಗ್ರಾಮ್ಗೆ, ಏಯ್ಟ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಹುಕ್ಕಿರುವಂಥ ಜುಮ್ಕಾಸ್ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಆಗಿದೆ. ಪಿಂಕ್ ಬೀಡ್ ಹಾಗೂ ವೈಟ್ ಪರ್ಲ್ ಕೂಡ ಇವೆ. ವೆಯ್ಟ್ ನೋಡೋದಾದ್ರೆ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಜೋಮಾಲ ಗುಂಡುಗಳಿಂದ ಬ್ಯೂಟಿಫುಲ್ ಶಾರ್ಟ್ ನೆಕ್ಲೆಸ್ ಮಾಡಿರುವಂಥದ್ದು. ಪೆಂಡೆಂಟ್ ಕೂಡ ಬ್ಯೂಟಿಫುಲ್ ಇದೆ. ಗ್ರೀನ್ ಅಂಡ್ ಪಿಂಕ್ ಬೀಡ್ಗಳು ಕೂಡ ಇವೆ. ಎಷ್ಟು simple light weight design. Weight ನೋಡೋದಾದ್ರೆ ಕೇವಲ ತರ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಸಿಂಪಲ್ ಚೈನ್, ಪರ್ಲ್ಗಳು ಸಹ ಇವೆ. ಎಷ್ಟು ಲೈಟ್ ವೆಯ್ಟ್ ಇದೆ. ಸಿಂಪಲ್ ಡೈಲಿ ಯೂಸ್ ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದ್ರೆ four point four twenty milligram ಇದೆ. ನೆಕ್ಸ್ಟ್ ನೋಡಿ, beautiful latest collection two pair ಇದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸಿಂಪಲ್ ಡಿಸೈನ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಶಾರ್ಟ್ ನೆಕ್ಲೆಸ್ ಚೈನ್, ಒಂದು ಹಾರ್ಟ್ ಶೇಪ್ ಡಾಲರ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್, ಡೈಲಿ ವೇರ್ಗೆಲ್ಲ ಚೆನ್ನಾಗಿದೆ. ವೆಯ್ಟ್ ನೋಡೋದಾದ್ರೆ ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಆಗಿರೋ ಲಾಂಗ್ ನೆಕ್ಲೆಸ್ ಡಿಸೈನ್, ಮ್ಯಾಂಗೋ ಡಿಸೈನಲ್ಲಿ ಮಾಡಿರುವಂಥದ್ದು. ಪೆಂಡೆಂಟ್ ಕೂಡ ಚೆನ್ನಾಗಿದೆ. ಮದುವೆ ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಫಿಫ್ಟಿ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಗ್ರೀನ್ ರೆಡ್ ಸ್ಟೋನ್ಗಳಿರುವಂಥ ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ನೋಡಿ, ತುಂಬಾ ಸಿಂಪಲ್ ಬ್ಯೂಟಿಫುಲ್ ಇದೆ. ನೋಡೋದಾದರೆ ವೆಯ್ಟ್ ನೋಡೋದಾದರೆ ತ್ರೀ ಟು ಫೈವ್ ಫೈವ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಹಾಗೂ ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಎಷ್ಟು ಗ್ರ್ಯಾಂಡ್ ಆಗಿದೆ. ಒನ್ ಪೇರ್ ಇಯರಿಂಗ್ಸ್ ಕೂಡ ಇದೆ. ಲಕ್ಷ್ಮಿ ಹಾಗೂ ಲಕ್ಷ್ಮಿ ಕಾಸು ಡಿಸೈನ್ಗಳಿಂದ ಮಾಡಿದ್ದಾರೆ. ಎಷ್ಟು ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಟ್ವೆಂಟಿ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಮಂಗಲ ಚೈನ್, ಪ್ಲೈನ್ ಡಿಸೈನ್ ಇದೆ. ಹಾಗೆ ಸೈಡಲ್ಲಿ ಸ್ಟೋನ್ಗಳಿಂದ ಮಾಡಿರೋ ಮೋಪ್ ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ ಕೇವಲ ತರ್ಟಿ ಫೈವ್ ಗ್ರಾಮ್ಗೆ ತರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೋಡಿ, ಮತ್ತೊಂದು ಮಂಗಲ ಚೈನ್ ಡಿಸೈನ್, ಕರಿಮಣಿಗಳು ಕೂಡ ಇವೆ. ತುಂಬಾನೇ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ. ವೆಯ್ಟ್ ನೋಡೋದಾದ್ರೆ ಕೇವಲ ಟ್ವೆಂಟಿ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ರಾಸ್ಲೆಟ್ ಡಿಸೈನ್, ಗ್ರೀನ್ ಬೀಡ್ಗಳು ಬೀಡ್ಗಳಿಂದ ಮಾಡಿರುವಂಥ ಸಿಂಪಲ್ ಕಲೆಕ್ಷನ್ಸ್. ವೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದ್ರೆ ತ್ರೀ ಪಾಯಿಂಟ್ ಏಯ್ಟ್ ಹಂಡ್ರೆಡ್ ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಪರ್ಲ್ಗಳಿಂದ ಮಾಡಿರುವಂಥ ಬೀಡ್ ಬೀಡ್ ನೆಕ್ಲೆಸ್ ಎಷ್ಟು ಬ್ಯೂಟಿಫುಲ್, ಪೆಂಡೆಂಟ್ ಅಂತೂ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಕೃಷ್ಣ ಪೀಕಾಕ್ ಡಿಸೈನ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ನೋಡ್ತಿದ್ರೆ ವೆಯ್ಟ್ ನೋಡೋದಾದ್ರೆ ಕೇವಲ ಟ್ವೆಂಟಿ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಒಂದು ಎಳೆ ಸಿಂಪಲ್ ಆಗಿರುವಂತ ಕಡ ಡಿಸೈನ್, ಸ್ಟೋನ್ಗಳು ಇರುವಂತವು. ಹಾಗೆ ಮೆನ್ಸ್ ಕಡ ಕೂಡ ಇದೆ. ನೋಡ್ತಿದ್ರಲ್ಲ, ಎಷ್ಟು ಲೈಟ್ ವೇಟ್ ಇರುವಂತದ್ದು ಕೂಡ, ವೆಯ್ಟ್ ಕೂಡ ಕಡಿಮೆ ಇರುವಂತದ್ದು. ಕೇವಲ ಫೋರ್ ಟು ಸಿಕ್ಸ್ ಗ್ರಾಮ್ಗೆಲ್ಲ ಸಿಗುವಂತದ್ದು. ನೆಕ್ಸ್ಟ್ ನೋಡಿ, ಸಿಂಪಲ್ ಆಗಿರುವ ಒಂದು ಎಳೆ ಬ್ರಾಸ್ಲೆಟ್ ಕಲೆಕ್ಷನ್, ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಡಿಸೈನ್ಗಳಿವೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದ್ರೆ ಕೇವಲ ಟೂ ಟು ಸಿಕ್ಸ್ ಗ್ರಾಮ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮ್ಯಾಂಗೋ ಡಿಸೈನ್ ಅಲ್ಲಿ ಮಾಡಿರುವಂಥ ನೆಕ್ಲೆಸ್ ಕಲೆಕ್ಷನ್ಸ್, ರೆಡ್ ಸ್ಟೋನ್ಗಳು ಕೂಡ ಇವೆ. ಹಾಗೆ ಗೋಲ್ಡ್ ಬಾಲ್ಗಳು ಸಹ ಇವೆ. ನೋಡ್ತಿದ್ರಲ್ಲ, ವೇರ್ ಮಾಡಿದ್ರೆ ತುಂಬಾನೇ ಮುದ್ದಾಗಿ ಕಾಣುತ್ತೆ. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಕೇವಲ ಟ್ವೆಂಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ಸ್ಟೋನ್ ಹಾಗೂ ವೈಟ್ ಪರ್ಲ್ಗಳಿರೋ ಶಾರ್ಟ್ ನೆಕ್ಲೆಸ್ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ. ಲೈಟ್ ವೇಟ್ ಕೂಡ ಇದೆ.
ವೆಯ್ಟ್ ನೋಡೋದಾದರೆ ಫಿಫ್ಟೀನ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಲೀವ್ಸ್ ಡಿಸೈನಲ್ಲಿರೋ ನೆಕ್ಸ್ಟ್ ನೋಡಿ, ಫ್ಲವರ್ ಲೀವ್ಸ್ ಡಿಸೈನಲ್ಲಿರೋ ವೈಟ್ ಸ್ಟೋನ್ಗಳಿಂದ ಮಾಡಿರುವಂಥ ಇಯರಿಂಗ್ಸ್ ಎಷ್ಟು ಸಿಂಪಲ್ ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ಬಂದು ತ್ರೀ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, simple light weight latest design flower flower design ಇಂದ ಮಾಡಿರುವಂಥದ್ದು. ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರುವಂಥ ಶಾರ್ಟ್ ನೆಕ್ಲೆಸ್ ಡಿಸೈನ್. ಹಾಗೆ ಮಧ್ಯೆ ಬಂದು ಓಲ್ ಶೇಪ್ ಗ್ರೀನ್ ಸ್ಟೋನ್ ಇದೆ ನೋಡಿ. ಇಷ್ಟು simple light weight collections. Weight ನೋಡೋದ್ರೆ ಕೇವಲ ಫಿಫ್ಟೀನ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಾಂಗ್ ಹಾರ, ವೈಟ್ ಪರ್ಲ್ ಹಾಗೂ ಗ್ರೀನ್ ಬೀಡ್ಗಳು ಬೀಡ್ ಹಾಗೆ ಕೂಗಲ್ಲಿ ಈ ಹಾರ ಮಾಡಿದ್ದಾರೆ ನೋಡಿ. ಪೆಂಡೆಂಟ್ ನೋಡಿ, ಲಕ್ಷ್ಮಿ ಇದೆ, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಹಾಗೆ one pair beautiful design earrings ಕೂಡ ಇದೆ ನೋಡಿ. ವೆಯ್ಟ್ ನೋಡೋದಾದರೆ ತರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಮಂಗಲ ಚೈನ್, ಹಾಗೆ ಒಂದು ಎಳೆ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಈ ಡಿಸೈನ್. ಈಗ ಲೇಟೆಸ್ಟ್ ಡಿಸೈನಲ್ಲಿ ಆಗಿರುವಂಥದ್ದು ನೋಡ್ತಿದ್ರಲ್ಲ, ಕೇವಲ ತರ್ಟಿ ಗ್ರಾಮ್ಗೆ ಇರುವಂಥ. ನೆಕ್ಸ್ಟ್ ನೋಡಿ, ಸಿಂಪಲ್ ಪ್ಲೈನ್ ಅಗಲವಾಗಿ ಮಾಡಿರೋ ಚೋಕರ್ ನೆಕ್ಲೆಸ್. ಹಾಗೆ ಪೆಂಡೆಂಟ್ ನೋಡಿ, ಪೀಕಾಕ್ ಇದೆ. ಹಾಗೆ ಗ್ರೀನ್ ಆ್ಯಂಡ್ ರೆಡ್ ಸ್ಟೋನ್ ಕೂಡ ಇದೆ. ಎಷ್ಟು simple light weight collections. Weight ಬಂದು ಕೇವಲ ಟ್ವೆಂಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, one pair double layer bangle. Next ನೋಡಿ, one pair double layer bangles design ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಳ್ಳೆ ಶೈನಿಂಗ್ ಕೂಡ ಇದೆ. ವೇರ್ ಮಾಡಿದ್ರೆ ಹೈಲೈಟ್ ಆಗಿ ಕಾಣುತ್ತೆ. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದ್ರೆ ಕೇವಲ ತರ್ಟಿ ತ್ರೀ ಗ್ರಾಮ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.